ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ವಿಷಯಗಳನ್ನಾದರೆ ನಾನು ಹೇಳ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ನೀವು ಈ ನಾಲ್ಕು ವಸ್ತುಗಳು ಮನೇಲಿ ಇಡೋದ್ರಿಂದ ತುಂಬಾ ಒಂದು ಪಾಸಿಟಿವ್ ಎನರ್ಜಿಯನ್ನು ನೀವು ಕ್ರಿಯೇಟ್ ಮಾಡ್ಕೊಬಹುದು. ಸೊ ಇದಕ್ಕೆ ತುಂಬ ಲಕ್ಷ ಲಕ್ಷ ಸಾವಿರಗಟ್ಟಲೆ ಖರ್ಚು ಮಾಡುವಂಥ ಅವಶ್ಯಕತೆ ಏನಿಲ್ಲ. ತುಂಬಾ ಸಿಂಪಲ್ ಆಗಿರುವಂತಹ ಒಂದು ವಸ್ತುಗಳು ಅಂತಲೇ ಹೇಳ್ಬೋದು. ಅದನ್ನು ಇಲ್ಲಿ ಹೇಳ್ತಾ ಹೋಗ್ತೀನಿ, ನೀವು ಕೂಡ ಕೇಳ್ಬೋದು. ಸೊ ನಮಗೂ ಕೂಡ ಒಂದು ಪಾಸಿಟಿವ್ ಅಂದರೆ ಏನು ಗೊತ್ತಾ, ಸೊ ನಾವು ಏನು ನೋಡ್ತಾ ಇರ್ತೀವಿ ನಮಗೂ ಕೂಡ ಮೈಂಡ್ ಅದೇ ಬರುತ್ತೆ. ಸೊ ಪಾಸಿಟಿವ್, ಇವಾಗ ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ ಅಂದರೆ ನಾವು ಒಂದು ಪಾಸಿಟಿವ್ ಫೀಲಿಂಗನ್ನು ನಾವು ಅದನ್ನು ಫೀಲ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆಯೇ ದೇವ್ರಿಗೆ ಏನಕ್ಕೆ ಕೈ ಮುಗಿತೀವಿ, ಒಂದು ಪಾಸಿಟಿವ್ ಫೀಲಿಂಗನ್ನು ನಮಗೆ ಒಂದು ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಏನೋ ಮನಸ್ಸಿಗೆ ಒಂಥರ ಸಂತೋಷ ಸಿಗುತ್ತೆ ಅಂದ್ಬಿಟ್ಟು ನಾವು ದೇವ್ರಿಗೆ ಕೂಡ ನಮಸ್ಕಾರ ಮಾಡ್ತೀವಿ. ಏನೋ ಒಂಥರ ಪಾಸಿಟಿವ್ ಎನರ್ಜಿ ಕೂಡ ನಮಗೆ ಫೀಲ್ ಆಗುತ್ತೆ ಅನ್ನೋದಕ್ಕೆ ನಾವು ದೇವ್ರಿಗೆ ಆಗಲಿ ಅಥವಾ ಯಾರಿಗೋ ಒಬ್ಬರು ನಾವು ಏನು ನಂಬ್ತೀವೋ, ನಾವು ಯಾವ ಇಷ್ಟ ದೇವ್ರ ಕೈ ಮುಗಿತೀವೋ ನಮಗೊಂದು ಒಂಥರ ಆನಂದ ಸಿಗುತ್ತೆ, ಹೌದಾ? ಅದೇ ಥರ ಈ ಒಂದು ನಾಲ್ಕು ವಸ್ತುಗಳು ನಿಮ್ಮ ಮನೆಯಲ್ಲಿ ಇಡೋದ್ರಿಂದ ಸೊ ನಿಮ್ಮ ಲೈಫೇ ಬದಲಾಗತ್ತೆ ಅಂತ ಕೂಡ ಹೇಳ್ಬೋದು. ಹಾಗೆಯೇ ಒಂದು ನೆಗೆಟಿವ್ ಏನು ಎನರ್ಜಿ ಇದೆ ನಿಮ್ಮ ಮನೆಯಲ್ಲಿ, ಪಾಸಿಟಿವ್ ಎನರ್ಜಿ ಕೂಡ 100% ಈ ಒಂದು ನಾಲ್ಕು ವಸ್ತುಗಳ ಬದಲಾವಣೆ ಅಥವಾ ಇಲ್ಲದಿದ್ದರೆ ಇದನ್ನು ನೀವು ಇಡೋದ್ರಿಂದ ಖಂಡಿತವಾಗ್ಲೂ ಒಂದು ಪಾಸಿಟಿವ್ ಎನರ್ಜಿ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಕೆಲವ್ರಿಗೆಲ್ಲ ಒಂದೊಂದು ವಸ್ತು ಆದರೆ ಗೊತ್ತಿರುತ್ತೆ, ಈ ನಾಲ್ಕು ವಸ್ತುಗಳು ಎಲ್ರಿಗೂ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಸೊ ಗೊತ್ತಿದ್ದರೆ ಇನ್ನೂ ಸಂತೋಷ, ತುಂಬ ಸಂತೋಷ. ಸೊ ಕಮೆಂಟ್ ಮಾಡಿ ನನಗೆ. ಮೊದಲನೇದು ಬಂದು ಹಾರಾಡುವ ಪಕ್ಷಿಗಳು. ಇಲ್ಲಿ ಏನು ಪೋಸ್ಟರ್ ಹಾಕಿದ್ದೇನಲ್ವ, ಇದೇ ಹೌದು. ಹಾರಾಡುವ ಪಕ್ಷಿಗಳು ಪೋಸ್ಟರ್ ಅಥವಾ ಫೋಟೋ ಯಾವ ಥರ ಬೇಕಾದರೂ ಕೂಡ ನಾವು ಹಾಕ್ಬೋದು. ಇದರಿಂದ ನಮಗೇನು ಪ್ರಯೋಜನ ಆಗತ್ತೆ ಅಂದರೆ, ಇದು ಒಂದು ನಮ್ಮ ಲೈಫ್ನಲ್ಲಿ ತಟಸ್ಥವಾಗಿ ನಿಲ್ಲದೆ ಅಂದರೆ ಮೂವ್ ಆನ್ ಆಗ್ತಾ ಇರುತ್ತೆ, ಹೌದಾ? ಬರ್ಡ್ಗಳಂದರೆ ಏನು, ಅದು ಮೂವ್ ಆಗ್ತಾ ಇರುತ್ತೆ, ಹೌದಾ? ಅದು ಮೂವ್ ಅಂದರೆ ನಮ್ಮ ಲೈಫಲ್ಲಿ ಕೂಡ ಒಂದು ಯಾವುದೇ ಒಂದು ವಿಷಯಗಳಾಗಲಿ ಅಥವಾ ಯಾವುದೇ ಒಂದು ಕೆಲಸಗಳಾಗಲಿ ತಟಸ್ಥವಾಗಿ ನಿಲ್ಲದೆ ಸೊ ಬೇಗ ಸರಾಗವಾಗಿ ತುಂಬ ಚೆನ್ನಾಗಾಗತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಬರ್ಡ್ಗಳನ್ನು ಹಾಕ್ತಾರೆ. ಸೊ ಕೆಲವರು ಮನೆಯಲ್ಲಿ ಹರಿಯುವ ನೀರನ್ನು ಕೂಡ ಹಾಕ್ತಾರೆ, ನಿಮ್ಗೆ ಗೊತ್ತೇ ಇದೆ. ಸೊ ಅದೇ ಥರ ಬರ್ಡ್ಸನ್ನು ಕೂಡ ಅಂದರೆ ಹಕ್ಕಿಗಳು ಅಥವಾ ಪಕ್ಷಿಗಳು ಹಾರಾಡ್ತಾ ಇರುವಂಥ ಪೋಸ್ಟನ್ನು ಕೂಡ ಹಾಕೋದ್ರಿಂದ ತುಂಬಾ ಒಂದು ನಮಗೆ ಪಾಸಿಟಿವ್ ಎನರ್ಜಿ ಕೂಡ ಸಿಗತ್ತೆ. ಯಾಕೆ ಅಂದರೆ ಅದು ಸ್ವತಂತ್ರವಾಗಿ ಹಾರಾಡ್ತಾ ಇರೋದ್ರಿಂದ ಅದೇ ಎನರ್ಜಿ ನಮಗೂ ಕೂಡ ಆ ಮನೆಯಲ್ಲಿ ನಮ್ಮ ಮಕ್ಕಳು, ನಮಗೆ ಹಾಗೆ ಮನೆಯಲ್ಲಿರುವಂಥ ದೊಡ್ಡವರಾಗಲಿ ಯಾರಿಗೇ ಆಗಲಿ ಕೂಡ ಈ ಒಂದು ಪೋಸ್ಟರ್ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ, ಹಾಗೆ ಪಾಸಿಟಿವ್ ಕೂಡ ಫೀಲ್ ಆಗತ್ತೆ. ಸೊ ಎರಡನೇ ವಸ್ತು ಒಂದು ಬಂದುಬಿಟ್ಟು ನಿಮಗೆ ಫ್ರೆಂಡ್ಸ್, ಇದು ಬಂದುಬಿಟ್ಟು ಬಟರ್ಫ್ಲೈಸ್ ಅಥವಾ ಚಿಟ್ಟೆ ಅಂತಲೇ ಹೇಳ್ಬೋದು. ಚಿಟ್ಟೆ ಯಾಕಪ್ಪ ಅಂತಂದರೆ ನಾವು ಏನೇ ಟೆನ್ಷನಲ್ಲಿದ್ದರೂ ಕೂಡ, ನಮ್ಗೆ ಏನೇ ಸಮಸ್ಯೆಗಳಿದ್ದರೂ ನಮಗೆ ಒಂಥರ ಒಂದು ಚಿಟ್ಟೆಗಳು ಅಥವಾ ಬಣ್ಣ ಬಣ್ಣದ ಬಟರ್ಫ್ಲೈಸ್ ನೋಡಿದ ತಕ್ಷಣ ಏನೋ ಒಂಥರ ಆನಂದ ಬರುತ್ತೆ. ಯಾಕೆ ಅಂತಂದರೆ ಅದು ಕೂಡ ಸ್ವತಂತ್ರವಾಗಿ ಹಾರಾಡಿಕೊಂಡು ಬಣ್ಣ ಬಣ್ಣಗಳು ನೋಡುವಾಗ ನಮಗೆ ತುಂಬಾ ಮನಸ್ಸಿಗೊಂಥರ ಏನೋ ಒಂಥರ ಸಂತೋಷ ಬರುತ್ತೆ. ಸೊ ಹಾಗೆಯೇ ಇದು ರಿಫ್ಲೆಕ್ಸ್ ಕಲರ್ಸ್ ತುಂಬ ಇರೋದ್ರಿಂದ ನಮಗೆ ನೋಡುವಾಗಲೇ ಕಣ್ಣಿಗೆ ಒಂಥರ ಹಬ್ಬ, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ, ಈ ಥರ ಎಲ್ಲ ನಮಗೆ ಭಾವನೆಗಳು ಫೀಲ್ ಆಗತ್ತೆ. ಸೊ ಇದನ್ನು ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ಕೂಡ ನಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ನೆಗೆಟಿವ್ ಎನರ್ಜಿ ಹೋಗುತ್ತೆ. ನೀವು ಯಾವ ಥರ ಕೂಡ ಹಾಕ್ಬೋದು, ಒಂದು ಚಿಟ್ಟೆದು ಒಂದು ವಾಲ್ಪೇಪರ್ ಆಗಲಿ ಅಥವಾ ಪೋಸ್ಟರ್ ಆಗಲಿ ಅಥವಾ ಫೋಟೋ ಆಗಲಿ, ಯಾವ ಥರ ಕೂಡ ನೀವು ಹಾಕೊಬೋದು. ಲಿವಿಂಗ್ ಏರಿಯಾದಲ್ಲಿ ನೀವು ಇದನ್ನು ಹಾಕೊಬೋದು. ಸೊ ಇದನ್ನು ನಾನು ರಿಸರ್ಚ್ ಮಾಡಿಬಿಟ್ಟು ನಾನು ಹೇಳ್ತಾ ಇರೋಂಥದ್ದು, ಇದು ನನ್ನ ಓನ್ ಇದಲ್ಲ. ಸೊ ದೊಡ್ಡ ದೊಡ್ಡ ಒಂದು ಏನು ವಾಸ್ತು ಟಿಪ್ಸೆಲ್ಲ ಹೇಳ್ತಾರಲ್ವ, ಅವ್ರದ್ದು ಟಿಪ್ಸ್ ನಾನು ನೋಡಿಬಿಟ್ಟು ಸರ್ಚ್ ಮಾಡಿಬಿಟ್ಟು ಹೇಳ್ತಾ ಇರೋವಂಥದ್ದು. ಸೊ ನಾನೇನು ದೊಡ್ಡ ಜ್ಞಾನಿ ಅಲ್ಲ. ಸೊ ನೀವು ಕಮೆಂಟ್ಸ್ ಕೂಡ ಮಾಡಬಹುದು, ಬಟ್ ಆದರೆ ಅಲ್ಲ, ನಾನು ಕೂಡ ಸರ್ಚ್ ಮಾಡಿ ನಾನು ನೋಡಿಬಿಟ್ಟು ನಾನು ನಿಮಗೆ ಹೇಳ್ತಾ ಇರೋವಂಥ ಸಂಗತಿ ಫ್ರೆಂಡ್ಸ್. ಮೂರನೇದು ಬಂದುಬಿಟ್ಟು ಬುದ್ಧ. ಬುದ್ಧ ನಿಮ್ಗೆ ಗೊತ್ತೇ ಇದೆ. ಸೊ ಇದು ವಾಸ್ತು ಟಿಪ್ಸಲ್ಲಿ ಕೂಡ ನಿಮ್ಗೆ ಇದನ್ನು ಆ್ಯಡ್ ಮಾಡ್ತಾರೆ. ಸೊ ಇದು ಯಾವ ಡೈರೆಕ್ಷನಲ್ಲಿ ಹಾಕಬೇಕು ಅಂದರೆ ನಾರ್ತ್ ಈಸ್ಟ್ ಡೈರೆಕ್ಷನಲ್ಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಬೇರೆ ಬೇರೆ ಕಡೆ ಇಟ್ಟರೆ ಇನ್ನೊಂದು ವೈರಾಗ್ಯ ಕೂಡ ಬರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಇದನ್ನು ಪ್ಲೇಸ್ಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಬುದ್ಧ ನೀಡೋದ್ರಿಂದ ಏನೇನೆಲ್ಲ ನಿಮಗೆ ಎನರ್ಜಿ, ಪಾಸಿಟಿವ್ ಎನರ್ಜಿ ಬರೋದು ಅನ್ನೋದು ಕೂಡ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಬುದ್ಧ ಜ್ಞಾನೋದಯ ಮತ್ತು ಸಮತೋಲನ ಮತ್ತು ಆಂತರಿಕ ಶಾಂತಿಯ ಸಂಕೇತ ಆಗಿದೆ. ಅದೆಲ್ರಿಗೂ ಗೊತ್ತಿರೋಂಥ ವಿಷಯನೇ. ಇದು ಈಶಾನ್ಯ ದಿಕ್ಕಿನಲ್ಲಿ ಹೇಳಿ ಇಡಬೇಕು ಅಂತ ಕೂಡ ನಾನು ಹೇಳಿದ್ದೀನಿ. ಇದು ಕೂಡ ಎಗೇನ್ ನೀವು ಸ್ಟ್ಯಾಚ್ಯೂ ಥರ, ಫೋಟೋ ಥರ, ಯಾವ ಥರ ಬೇಕಾದರೂ ಕೂಡ ಹಾಕ್ಬೋದು. ಬುದ್ಧನ ಚಿತ್ರ ಮತ್ತು ಅಥವಾ ಪ್ರತಿಮೆಯನ್ನು ಇರಿಸುವುದರಿಂದ ನಮ್ಮ ಮನೆಯ ಮೂಲೆಯ ಹೆಚ್ಚಿನ ಒಂದು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಸೊ ಇದನ್ನು ಯಾಕಪ್ಪ ಹಾಕಬೇಕು ಅಂದರೆ ಬುದ್ಧ ವಾಸ್ತುಶಾಸ್ತ್ರದಲ್ಲಿ ಬಹಳ ಮಹತ್ವವಾಗಿದೆ. ಹಾಗೆ ಬುದ್ಧನನ್ನು ಮನಸ್ಸಿನ ಶಾಂತಿ ಕೂಡ ನಾವು ಒಂದು ಪ್ರತೀಕ ಅಂತ ಕೂಡ ಹೇಳ್ತೀವಿ. ಸೊ ಹಾಗಾಗಿ ಶಾಂತಿ ಅಂದರೆ ಎಲ್ಲರೂ ಕೂಡ ಮನೆಯಲ್ಲಿ ಮಕ್ಕಳಾಗಲಿ, ಗಂಡಸರಾಗಲಿ, ಹೆಂಗಸರಾಗಲಿ, ಮನೆಯಲ್ಲಿ ದೊಡ್ಡವರಾಗಲಿ, ಚಿಕ್ಕವರಾಗಲಿ, ಮನೆ ಒಂದು ಶಾಂತಿ, ನೆಮ್ಮದಿ, ಒಂದು ಪಾಸಿಟಿವ್ ವಾತಾವರಣ ಇರಬೇಕು ಅಂದರೆ ಈ ಒಂದು ಬುದ್ಧನ ಪ್ರತಿಮೆ, ಫೋಟೋ, ಯಾವ ಥರ ವಾಲ್ಪೇಪರ್ ಯಾವ ಥರ ಆದರೂ ಆಗಲಿ. ಸೊ ಇನ್ನೊಂದೇನಪ್ಪ ಅಂದರೆ ಬುದ್ಧನ ಪ್ರತಿಮೆಗೆ ನೀವು ಕೂಡ ಒಂದು ಥಾಟ್ಸನ್ನು ಕೂಡ ಆ್ಯಡ್ ಮಾಡಿ ಕೂಡ ನೀವು ಹಾಕೊಬೋದು ಫ್ರೆಂಡ್ಸ್. ನೆಕ್ಸ್ಟು ನಾಲ್ಕನೇದು ಬಂದುಬಿಟ್ಟು ನಿಮಗೆ ಸ್ವ್ಯಾನ್ ಅಥವಾ ಹಂಸ. ಹೌದು, ಹಂಸ ಕೂಡ ಅಷ್ಟೇ, ಇದು ಕೂಡ ಅಷ್ಟೇ, ನಾರ್ತ್ ಈಸ್ಟ್ ಡೈರೆಕ್ಷನಲ್ಲಿ ಹಾಕಬಹುದು ನಿಮಗೆ. ಇದು ಹೇಗೆಂದರೆ ಹಾಲು ಮತ್ತು ನೀರನ್ನು ಇದು ಸಪ್ರೇಟ್ ಮಾಡುವಂಥ ಗುಣವನ್ನು ಹೊಂದಿದೆ. ಸೊ ಶ್ರೀರಂಗಪಟ್ಟಣದಲ್ಲಿ ಈ ಹಕ್ಕಿಗಳು ಬಂದುಬಿಟ್ಟು ಹಾಲು ಕುಡಿದು ಹೋದರೆ ಹಾಲು ಒಂದು ಸಪ್ರೇಟ್ ಮಾಡುತ್ತೆ. ಹಾಗೆಯೇ ನೀರನ್ನು ಕೂಡ ಸಪ್ರೇಟ್ ಮಾಡೋವಂಥದ್ದು. ಸೊ ಹಾಗೆಯೇ ಏನಪ್ಪ ಇದ್ರ ಸಂಕೇತ ಅಂದರೆ, ಸೊ ಇದು ಒಳ್ಳೆಯದನ್ನು ಹೀರ್ಕೊಳ್ಳುವಂಥ ಶಕ್ತಿಯನ್ನು ಹೊಂದಿದೆ. ಸೊ ನೆಗೆಟಿವಿಟಿಯನ್ನು ದೂರ ಮಾಡುವಂಥ ಶಕ್ತಿಯನ್ನು ಇದು ಹೊಂದಿದೆ. ಇನ್ನೊಂದೇನಪ್ಪ ಹೇಳಬೇಕು ಅಂದರೆ ಇದು ಸರಸ್ವತಿ ಮಾತೆಯ ಒಂದು ವಾಹನ ಅಂತ ಕೂಡ ಹೇಳ್ಬೋದು. ಒಮ್ಮೆ ನವಿಲಿರುತ್ತೆ, ಒಮ್ಮೆ ಸ್ವಾನ್ ಕೂಡ, ಅಂದರೆ ಈ ಥರ ಒಂದು ಹಂಸ ಪಕ್ಷಿಗಳು ಕೂಡ ಇರುತ್ತೆ. ಇದು ಬಂದ್ಬಿಟ್ಟು The swan symbolizes purity, grace, the ability and discriminate between right and wrong and spiritual perfection. So ಇದು ಬಂದ್ಬಿಟ್ಟು ನಮಗೆ ಅಂದರೆ ಇದು ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ನಮಗೆ ಅಂದರೆ ನಮ್ಮ ಮನೆ ಒಳಗಡೆ ಯಾವುದು ಕೂಡ ದ ಬೆಸ್ಟನ್ನೇ ಕೊಡುವಂಥದ್ದಕ್ಕೆ ಪ್ರಯತ್ನ ಪಡುತ್ತೆ. ಅಂದರೆ ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಒಳಗೆ ಬರದೆ ಅಂತೆಯಾಗಿ ತಡೆಯುತ್ತೆ ಫ್ರೆಂಡ್ಸ್. ಹೌದು, ಎಲ್ಲನೂ ಒಳ್ಳೇದು ಮಾಡುತ್ತೆ. ಸೊ ನೀವು ಮೊದಲೇ ಹೇಳಿದಾಗೆ ಹಾಲನ್ನು ಮತ್ತು ನೀರನ್ನು ಹೇಗೆ ಒಂದು ಒಳ್ಳೆ ವಿಶೇಷವಾದ ಶಕ್ತಿ ಇದೆ ಅಲ್ವಾ ಇದಕ್ಕೆ. ಸೊ ಅದೇ ಶಕ್ತಿ ಕೂಡ ನಮ್ಮ ಮನೆಗೂ ಕೂಡ ಈ ಒಂದು ಶಕ್ತಿಯನ್ನು ಇದು ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂದರೆ ಇದು ಮನೆಯಲ್ಲಿದ್ದರೆ ನೆಗೆಟಿವ್ ಥಾಟ್ಸ್ ಏನು ನಾವು ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀವಲ್ವ ಅದನ್ನು ಕೂಡ ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಕೂಡ ನೀವು ಇಷ್ಟು ಕೂಡ ಈ ನಾಲ್ಕು ವಸ್ತುಗಳನ್ನು ಕೂಡ ನೀವು ಖಂಡಿತವಾಗ್ಲೂ ಮನೆಯಲ್ಲಿ ಇಟ್ಟಿದ್ದೇ ಆದರೆ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಯಾವುದೇ ಒಂದು ನೆಗೆಟಿವ್ ಇಲ್ಲದೆ ನಿಮ್ಮ ಮನೆಯಲ್ಲಿ ಮನಃಶಾಂತಿಯಿಂದ ನೀವು ಆರಾಮಾಗಿ ಜೀವನ ಮಾಡಬಹುದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಒಂದು 4 ಜನಕ್ಕೆ ಶೇರ್ ಮಾಡಿ. ಸೊ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ಇಷ್ಟ ಆಗಿದೆ ಖಂಡಿತವಾಗ್ಲೂ ಇದೆಲ್ಲ ಸಣ್ಣ ಸಣ್ಣ ಬದಲಾವಣೆಗಳು ಮಾಡೋದ್ರಿಂದ ನಿಮ್ಮ ಮನೆಗೂ ಮತ್ತು ಮಕ್ಕಳಿಗೂ ನಿಮ್ಮ ಹಸ್ಬೆಂಡ್, ದೊಡ್ಡವ್ರಿಗೂ ಯಾರೆಲ್ಲ ಇದ್ದಾರೆ ಹಿರಿಯರಿಗೂ ಕೂಡ ಎಲ್ಲನೂ ಒಳ್ಳೆಯದಾಗತ್ತೆ ಅಂತ ಹೇಳಬಹುದು. ಸೊ ಇದೆಲ್ಲ ತುಂಬ ದುಡ್ಡು ಖರ್ಚು ಮಾಡಿ ಮಾಡುವಂತಹ ವಿಷಯಗಳೇನಲ್ಲ, ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡಿ ನಮ್ಮ ಒಂದು ಲೈಫ್ ಸ್ಟೈಲು ಅಥವಾ ನಮ್ಮ ಒಂದು ಆಲೋಚನೆಗಳು, ನೆಗೆಟಿವ್ ಥಾಟ್ಸ್ಗಳನ್ನು ನಾವು ಹೊರಗಡೆ ಹಾಕ್ಬೋದು. ಅಂದರೆ ಇಂಥದ್ದೆಲ್ಲ ಮಾಡೋದ್ರಲ್ಲಿ ಯಾವುದೇ ಕೂಡ ನಾವು ತುಂಬ ಆಲೋಚನೆ ಮಾಡಿ ಮಾಡೋವಂತಹ ಅವಶ್ಯಕತೆ ಏನಿಲ್ಲ. ಫೋಟೋಸ್ ಆಗಲಿಲ್ಲ ಅಂದರೆ ಜಸ್ಟ್ ನೀವು ಗೂಗಲಿಂದ ಪ್ರಿಂಟೌಟ್ ಕೂಡ ನೀವು ತೆಗೆದು ಕೂಡ ಮನೆಯಲ್ಲಿ ಹಾಕಬಹುದು. ಸೊ ಅಷ್ಟು ಒಳ್ಳೆ ಬೆನಿಫಿಟ್ಸನ್ನು ಕೂಡ ಇದು ಕೊಡುತ್ತೆ. ಸೊ ಇದು ಬಂದು ಗೂಗಲಲ್ಲಿ ಕೂಡ ನೋಡಿ ಸರ್ಚ್ ಮಾಡಿ ನಿಮಗೆ ಈ ಒಂದು ವಿಷಯವನ್ನು ನಾನು ಹೇಳ್ತಾ ಇರೋವಂಥದ್ದು. ಸೊ ಎಲ್ಲಿಂದ ಮಾಡಿದ್ದೀನಿ ನೋಡಿದ್ದೀನಿ ಅಂತ ಕೂಡ ನಿಮಗೆ ವಿಷಯ ಗೊತ್ತಿರಬೇಕಲ್ಲ, ಅದಕ್ಕೋಸ್ಕರ ಕೂಡ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಕೂಡ ಈ ಥರ ಇದು ಮಾಡಿ ಈ ಥರ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗೂಗಲಲ್ಲಿ ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು ಪ್ರತಿಯೊಂದು ವಿಷಯದಲ್ಲಿ ಕೂಡ. ಸೊ ಇದೇ ಒಂದು ನಾನು ಏನು ಹೇಳಿದ್ದೀನಲ್ವ, ಇದೇ ವಿಷಯಗಳಿರೋದ್ರಿಂದ ನಿಮಗೆ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಯಾವುದೇ ಒಂದು ವಿಷಯ ಆಗಲಿ ನಮಗೆ ಮನಸ್ಸಿಗೆ ಬಂದಂತೆ ನಾವು ಹೇಳೋ ಅಂಥದ್ದಲ್ಲ. ಸೊ ಸರ್ಚ್ ಮಾಡಿ ನಮಗೆ 4 ಮಂದಿಗೆ ನಮ್ಮಿಂದ ಉಪಯೋಗ ಆದರೆ ಆಗಬೇಕು. ಸೊ ಅವರು ಸಂಸಾರ ಕೂಡ ಚೆನ್ನಾಗಿರಬೇಕು ಅನ್ನೋ ಒಂದು ವಿಷಯದಲ್ಲಿ ಹೇಳೋ ಅಂಥದ್ದು. ಸೊ ಇದು ಈ ಮಾಹಿತಿ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಇದೇ ಥರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಒಂದು ಹೊಸ ಟ್ರಯಲು ನನ್ನ ಚಾನಲಲ್ಲಿ. ಸೊ ಇದಕ್ಕೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಎಣಿಸ್ಕೊಂಡು ಅಂದರೆ ಅಂದ್ಕೊಂಡಿದ್ದೀನಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ. ಸೊ ಇನ್ನೂ ಈ ಥರ ಇದು ವೀಡಿಯೋಸ್ ಬೇಕು ಅಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ಸ್ ಹಾಕಿ. ಹಾಗೆಯೇ ನನ್ನ ಚಾನಲ್ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತುಂಬಾ ವಿಶೇಷವಾದಂತಹ ವೀಡಿಯೋ ಆದಷ್ಟು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.